ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಗೆ, ಶ್ರೀಯುತ ರಾಜ್ಯಾಧ್ಯಕ್ಷರಾದ ನಿಂಗರಾಜ್ ಗೌಡರಿಗೆ, ಕರವೇ ಸ್ವಾಭಿಮಾನಿ ಸೇನೆಗೆ, ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೋಟದವರಿಗೆ.
ಭೀಮ್ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಹೋರಾಟದ ಜೊತೆಗೆ ಸಾಮಾಜಿಕ ಸೇವೆ ಮಾಡಬೇಕು. ಬಡವರ, ಶೋಷಿತರ ಸಮುದಾಯದವರಿಗೆ ಶ್ರಮಿಸಬೇಕು. ಒಳ್ಳೆಯ ಕೆಲಸ ಮಾಡುವವರಿಗೆ ಶಕ್ತಿ ತುಂಬಬೇಕಾಗಿದೆ. ನೊಂದವರ ಧ್ವನಿಯಾಗಿ ನಾಡು ನುಡಿ ಜ್ವಲಂತ ಸಮಸ್ಯೆಗಳಿಗೆ ಕರವೇ ಸ್ವಾಭಿಮಾನಿ ಸೇನೆಯು ಸದಾ ಹೋರಾಟಕ್ಕೆ ಅಣಿಯಾಗಿರುತ್ತೆ ಎಂದು ಕರವೇ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷ ನಿಂಗರಾಜ ಗೌಡ್ರು ಹೇಳಿದ್ದಾರೆ. ತಾಲೂಕಿನ ನೀಡಶೇಸಿ ಗ್ರಾಮದ ಶ್ರೀ ಚನ್ನಬಸವೇಶ್ವರ ಮಠದ ಆವರಣದಲ್ಲಿ ಕರವೇ ಸ್ವಾಭಿಮಾನಿ ಸೇನೆ ಕಾರ್ಮಿಕ, ರೈತ, ಶೋಷಿತ ಹಾಗೂ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಹಾಗೂ 69ನೇ ಸಂಭ್ರಮಾಚರಣೆ ಸಮಾರಂಭದಲ್ಲಿ ಪಾಲ್ಗೊಂಡು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಈ ಗ್ರಾಮದ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಈ ಶಾಲೆಯನ್ನ ನಮ್ಮ ಕರವೇ ಸ್ವಾಭಿಮಾನಿ ವತಿಯಿಂದ ದತ್ತಕ್ಕೆ ತೆಗೆದುಕೊಂಡು ಈ ಶಾಲೆಯನ್ನ ಸಮಗ್ರ ಅಭಿವೃದ್ಧಿಪಡಿಸಲಾಗಿದೆ. ಈ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುತ್ತವೆ ಎಂದರು. ರಾಜ್ಯ ಮಹಿಳಾ ಕಾರ್ಯಾಧ್ಯಕ್ಷೆ ಎನ್ಎಸ್ ಸುವರ್ಣಮ್ಮ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಕಲಿಸಬೇಕು. ಮಮ್ಮಿ ಡ್ಯಾಡಿ ಸಂಸ್ಕೃತಿ ಬಿಟ್ಟು ಅಪ್ಪ, ಅಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ ಅಂತ ಕರಿಬೇಕು. ಸರ್ಕಾರಿ ಶಾಲೆಗಳು ಉಳಿಯಬೇಕಾದ್ರೆ ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸಬೇಕು ಎಂದಿದ್ದಾರೆ. ಕೊಪ್ಪಳ ಜಿಲ್ಲಾ ಅಧ್ಯಕ್ಷ ಸಂತೋಷ ತೋಟದ್ದು ಮಾತನಾಡಿ, ಬಾಲ್ಯದಿಂದಲೇ ಮಕ್ಕಳಿಗೆ ನಾಡು, ನುಡಿ, ಜಲ, ಕನ್ನಡ ಪ್ರೇಮ ಮೆರೆಸಬೇಕು. ಕನ್ನಡವನ್ನ ಮೈಗೂಡಿಸಿಕೊಂಡು ಕನ್ನಡಿಗರಾಗಿ ಬಾಳಬೇಕು. ಅಂದಾಗ ಮಾತ್ರ ಕನ್ನಡ ಉಳಿಸಿ ಬೆಳೆಸಲು ಸಾಧ್ಯ. ಕನ್ನಡ ಕಟ್ಟಲು ಕಂಕಣಬದ್ಧರಾಗೋಣ. ಬಡವರ, ಶ್ರಮಿಕರಾಗಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವ ಮೂಲಕ ಶೋಷಿತರ ಧ್ವನಿಯಾಗೋಣ ಎಂದಿದ್ದಾರೆ. ಕರವೇ ಸ್ವಾಭಿಮಾನಿ ಸೇನೆಯ ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷ ನೀಲಕಂಠಪ್ಪ ಗೌಡ ಪಾಟೀಲ್, ಗ್ರಾಮ ಘಟಕದ ಅಧ್ಯಕ್ಷ ನೀಲಕಂಠಯ್ಯ ಆರ್ ಹಿರೇಮಠ್, ಪುರಸಭೆ ಸದಸ್ಯ ಅಂಬಣ್ಣ ಭಜಂತ್ರಿ, ಮುತ್ತಪ್ಪ ಚಳಗೇರಿ, ಕರವೇ ಸ್ವಾಭಿಮಾನಿ ಸೇನೆಯ ತಾಲೂಕು ಅಧ್ಯಕ್ಷ ಯಮನೂರಪ್ಪ ತಳ್ಳಳ್ಳಿ, ಗ್ರಾಮ ಘಟಕದ ಉಪಾಧ್ಯಕ್ಷ ಸುರೇಶ್, ಶರಣಪ್ಪ ಸಗರಪ್ಪ ಮೇಟಿ, ಪರಸಪ್ಪ ಅಗಸಿ ಮುಂದಿನ ಸೇರಿದಂತೆ ಗ್ರಾಮದ ಗುರು ಹಿರಿಯರು ಹಾಗೂ ಕರವೇ ಸ್ವಾಭಿಮಾನಿ ಸೇನೆಯ ಜಿಲ್ಲಾ, ತಾಲೂಕಿನ ಗ್ರಾಮ ಘಟಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕರವೇ ಸ್ವಾಭಿಮಾನಿ ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಶರಣಪ್ಪ ಗೌಡ ಪೊಲೀಸ್ ಪಾಟೀಲ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಸನ್ಮಾನ ಎಎಸ್ಐ ಭರಮಪ್ಪ, ಎಎಸ್ಐ ಬಸನಗೌಡ ಪೊಲೀಸ್ ಪಾಟೀಲ್ ಹಾಗೂ ನಿವೃತ್ತ ಯೋಧರಿಗೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ನಡೆಯಿತು. ತಟ್ಟೆ ಹಾಗೂ ಲೋಟ ವಿತರಣೆ. ನೀಡಶೇಸಿ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ಲೇಟ್ ಹಾಗೂ ಗ್ಲಾಸ್, ಊಟದ ತಟ್ಟೆ ಮತ್ತು ಲೋಟ ಹಾಗೂ ನೋಟು ಪುಸ್ತಕ ನೀಡಲಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಕುಮಾರಿ ವೈಷ್ಣವಿ ಯಾದವ ಅವರಿಂದ ಮ್ಯಾಜಿಕ್ ಪ್ರದರ್ಶನ, ಕುಮಾರ ಅಗಸ್ತ್ಯ ಅರ್ಕೇರಿಯವರಿಂದ ಪಾರ್ಕಲ್ ಸ್ಟಂಟ್ ಪ್ರದರ್ಶನ, ಸಹಿಪ್ರಾ ಶಾಲೆಯ ವಿದ್ಯಾರ್ಥಿಗಳಿಂದ ಹಾಗೂ ಮೊರಾರ್ಜಿ ದೇಸಾಯಿ ಶಾಲೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಕುಷ್ಟಗಿ ತಾಲೂಕಿನ ನೀಡಶೇಸಿ ಗ್ರಾಮದಲ್ಲಿ ಕರವೇ ಸ್ವಾಭಿಮಾನಿ ಸೇನೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸಲಾಗಿದೆ.
ಊರಿನವರಿಗೆ, ಗ್ರಾಮದವರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಉತ್ತಮ ಸ್ಥಾನ ಪಡೆದ ವಿದ್ಯಾರ್ಥಿನಿ. ಈ ದಿನದಂದು ಇಲ್ಲಿಯ ಸರ್ಕಾರಿ ಶಾಲೆ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರು, ನಾನು ಹೇಳಲ್ಲ, ನಮ್ಮ ಅಧ್ಯಕ್ಷರು ಇಲ್ಲಿ ಅನಿಸಿಕೆಯನ್ನು ಹೇಳ್ತಾರೆ. ಈ ಶಾಲೆಗೆ ಅತಿಯಾದ ಪ್ರೀತಿ ಕೊಡಿ, ಬಹಳ ಪ್ರೀತಿ ವಿಶ್ವಾಸ. ಅಲ್ಲಿಂದ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ ಹುಟ್ಟಿ ಇಲ್ಲಿ ಬಂದ್ರು ಮಾತಾಡೋದು ನನ್ನ ಗುರಿ. ಯಾರಿಗೆ ಎದರಲ್ಲ ನಾವು. ಯಾಕೆ ಬಂದಿಲ್ಲ? ನಿಮ್ಮೂರಲ್ಲೇ ನಿಮ್ಮೊಂದು ಶಾಲೆಗೆ ನಿಮ್ಗೆ ಒಳ್ಳೇದು ಮಾಡ್ತಾ ಇದೀವಿ. ನಾವ್ ಯಾರ ಹತ್ರ ಹೋಗಿ ಕಾರ್ಡ್ ಕೊಟ್ಟು ಏನು ಒಳ್ಳೆ ಯಾರ ಹತ್ರ ಏನು ಕೇಳಲ್ಲ, ಕೇಳಂತ ನಮ್ಮ ಸಂಘಟನೆನ ಅಲ್ಲ, ನಮ್ಮ ಸ್ವಾಭಿಮಾನ ಬುಡ್ಕೊಟ್ಟಂತ ಸಂಘಟನೆ ಅಲ್ಲ.
ಜೋರಾದ ಚಪ್ಪಾಳೆ ಒಂದಿಗೆ. ತುಂಬಾ ತುಂಬಾ.